ಆತ್ಮೀಯ ವೀಕ್ಷಕರೆಲ್ಲವರಿಗೆ ನಮಸ್ಕಾರ. ಇದು ನೀವಿಲ್ಲಿ ನೋಡ್ತಾ ಇರೋದು balligaavi. Balligaavi ಶಿಕಾರಿಪುರ ಅಂದರೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಒಂದು ಐತಿಹಾಸಿಕ ಪ್ರಸಿದ್ಧ ಕೇದಾರೇಶ್ವರ ದೇವಾಲಯ ಇರುವಂಥ ಪ್ರದೇಶ. ಇಲ್ಲಿಯ ಪರಿಸರವನ್ನು ನೀವು ನೋಡ್ತಾ ಇದ್ದೀರಿ. ಇಂಥ ಒಂದು ಅದ್ಭುತವಾದ ಪ್ರಕೃತಿ ರಮಣೀಯ ಹಾಗೂ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಹೊಂದಿದ್ದಂಥ ಒಂದು ಸಾಮ್ರಾಜ್ಯವನ್ನು ಬಲಿಚಕ್ರವರ್ತಿ ಆಳ್ತಾ ಇದ್ದ ಅನ್ನೋದನ್ನು ನಾವು ಕೇಳಿದ್ದೀವಿ.
ಗಣಪತಿ ಬಪ್ಪ.
Balligaaviಯ ಈ ದೇವಾಲಯ ಸಮುಚ್ಚಯವನ್ನು ನೋಡಿ, ಎಷ್ಟು ಅದ್ಭುತವಾಗಿದೆ. ನಾವೆಲ್ಲರೂ ದೀಪಾವಳಿ ಸಂದರ್ಭದಲ್ಲಿ, ಅಂದರೆ ವಿಶೇಷವಾಗಿ ನಮ್ಮ ಈ ಮಲೆನಾಡು ಭಾಗದಲ್ಲಿ ದೀಪಾವಳಿ ಸಂದರ್ಭದಲ್ಲಿ ನಾವು ಬಲಿ ಚಕ್ರವರ್ತಿಯನ್ನು ಆರಾಧಿಸ್ತೀವಿ. ಅಂದರೆ ಬಲೀಂದ್ರನನ್ನು ಪೂಜಿಸುವ ಮೂಲಕ ನಮ್ಮ ರಾಜ ಯಾವ ವೈದಿಕ ಮಸಲತ್ತುಗಳಿಗೆ ಬಲಿಯಾಗಿ ಈ ಲೋಕದಿಂದ ಪಾತಾಳಕ್ಕೆ ತಳ್ಳಲ್ಪಡ್ತಾನೆ, ಅಂತಹ ಬಲೀಂದ್ರನನ್ನು ಪ್ರತಿ ವರ್ಷ ಪೂಜಿಸುವಂತಹ ದೀಪಾವಳಿ ಸಂದರ್ಭ ಏನಿದೆ, ಆಗ ನಾವು ಬಲಿಚಕ್ರವರ್ತಿಯ ಆಡಳಿತ, ಬಲಿಚಕ್ರವರ್ತಿಯ ಸಿದ್ಧಾಂತ, ಬಲಿಚಕ್ರವರ್ತಿ ಯಾರ ಪರವಾಗಿ ಅಂದರೆ ಶ್ರಮಿಕರು, ಬಹುಸಂಖ್ಯಾತರು, ಈ ದೇಶದ ಮೂಲ ನಿವಾಸಿಗಳ ಪರವಾಗಿ ನಿಂತಿದ್ದರ ಕುರುಹಾಗಿ ನಾವು ಅವರನ್ನು ಆರಾಧಿಸ್ತೇವೆ. ಶ್ರಮಿಕರ ದೇವರಾಗಿರುವಂತಹ ಬಲಿಚಕ್ರವರ್ತಿಯ ಆರಾಧನೆಯ ಹಿನ್ನೆಲೆಯನ್ನು ಯೋಚಿಸ್ತಾ ಯೋಚಿಸ್ತಾ ನಾವು ಇಲ್ಲಿ ಈ Balligaaviಯ ಕೇದಾರನಾಥ ದೇವಾಲಯವನ್ನು ನೋಡಿದರೆ ಇಲ್ಲಿ ಕದಂಬರು ನಮ್ಮ ಕಣ್ಮುಂದೆ ಬರ್ತಾರೆ, ರಾಷ್ಟ್ರಕೂಟರು. ಆನಂತರ ಒಂದು 5ನೇ ಶತಮಾನ ಅಂದರೆ 12ನೇ ಶತಮಾನದಿಂದ ಹಿಡ್ಕೊಂಡು 12, 10, 8, 4, 3, 2ನೇ ಶತಮಾನ ಇದನ್ನೆಲ್ಲ ನೆನಪಿಸುವ ರೀತಿಯಲ್ಲಿ ಈ Balligaaviಯ ದೇವಸ್ಥಾನ ಇದೆ.
ಇತಿಹಾಸ ಅರಿತವರು, ಇತಿಹಾಸ ಅರಿಯುವವರಿಗೆ ಇದು ಒಂದು ಮಹತ್ವದ ಸ್ಥಳ. ಆದರೆ ಆಸ್ತಿಕರು ಮತ್ತು ದೇವಾಲಯವನ್ನು ನೋಡುವಂಥ ಜನರಿಗೆ ಕೂಡ ಇದೊಂದು ಭಾಳ ಅದ್ಭುತವಾದಂತಹ ಪ್ರದೇಶ ಆಗಿ ಜನರ ಗಮನವನ್ನು ಸೆಳೀತಾ ಇದೆ.